ಮುಹೂರ್ತಮಸ್ತು ಸುಪ್ರತಿಷ್ಠಮಸ್ತು. ಓಂ ಗುರುಗಣಪತಿ ಪೂಜಾಂ ಕರಿಷ್ಯೆ. ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಿಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ಗಣಾಧಿಪಾಯ ನಮಃ, ಧೂಮಕೇತ್ವೇ ನಮಃ, ಗಣಾಧ್ಯಕ್ಷಬಾಲಕಾಯ ನಮಃ, ಬಾಲಚಂದ್ರಾಯ ನಮಃ, ಕುಮಾರಗುರುವೇ ನಮಃ, ಸರ್ವಸಿದ್ಧಿಪ್ರದಾಯಕಾಯ ಶ್ರೀ ಮಹಾಗಣಪತಯೇ ನಮಃ. ಓಂ ರಕ್ತಾಂಬರೋ ರಕ್ತ ತನುರಕ್ತಮಾಲಾನುಲೇಪನಾಲಂಬೋದರೋ ಗಜಮುಖಪಾಶದಂತಾಂಕುಶಭಯೇ ಬಿಭ್ರದ್ವಯೋ ವಿಘ್ನಹರ ಕಾಮದಸರ್ಯಾಂ ಗಜಾನನಂ ಭೂತಗಣಾತಿಸೇವಿತಂ ಕಪಿಸ್ಥಜಂಬಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಪಾದಪಂಕಜಂ ಶ್ರೀಮಹಾಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಓಂ ಧ್ರುವಾಭ್ಯೋ ಧ್ರುವ ಪೃಥಿವೇ ಧ್ರುವ ಪರ್ವತ ಇಮೇ ಧ್ರುವಂ ವಿಶ್ವಮಿದಂ ಜಗದ್ಧರಾಜ ವಿಶಾಮಿಯಂ ಧ್ರುವಂ ತೇ ರಾಜವರುಣೋ ಬೃಹಸ್ಪತಿ ಧ್ರುವಂ ಇಂದ್ರಸ್ರಾಕ್ಷಂದ ಧಾರಯಂಧಾಂ ಧ್ರುವಂ ಯೋ ನ ಪಿತಾ ಜನಿತಯೇ ಪಿತಾ ತದಾ ವಿನಿವೇದ ಗುಹಾನಿ ವಿಶ್ವನಾಮದ ಏಕದಾ ಸಂವೃಕ್ಷಂ ಜನ್ಯಾ ಸಸ್ಯೇ ವಿಶ್ವದಾ ವಿಶ್ವತಕೃತೋ ವಿಶ್ವತೋಮುಖೋ ವಿಶ್ವತೋ ಬಾಹುಭ್ಯಾಂ ದಮತಿ ಪ್ರತ್ಯವ್ಯತಾ ಭೂಮಿ ಜನೇನ್ ದೇವಾ ರಾಜಾಧಿರಾಜಾಯ ಪ್ರತ್ತತ್ತದಾಯಿನೇ ನಮೋ.
ಪೇಮೆಂಟ್ ಕೊಟ್ಟು ಗೊತ್ತಲ್ಲ ಗೊತ್ತಿ
ಅಂತ ಗೌರಿಕೆರೆ ವಿರಾಜಪೇಟೆಯಲ್ಲಿ ಬಹುಶಃ ತನ್ನದೇ ಆದಂಥ ಇತಿಹಾಸ ಇರುವಂಥ ಈ ಒಂದು ಗೌರಿಕೆರೆಯ ಅಭಿವೃದ್ಧಿ ಕಾಮಗಾರಿಗೆ ನಗರ ಅಭಿವೃದ್ಧಿ ಇಲಾಖೆಯಿಂದ ಒಂದು ಕೋಟಿ ಮೂವತ್ತೆರಡು ಲಕ್ಷ ಅನುದಾನದಲ್ಲಿ ಇದರ ಸಂಪೂರ್ಣವಾದಂಥ ಸ್ವಚ್ಛತೆ ಕಾಮಗಾರಿ ಮತ್ತು ಸಾರ್ವಜನಿಕರಿಗೆ ಕೂಡ ಇಲ್ಲಿ ಬಳಸುವಂಥ ರೀತಿಯಲ್ಲಿ ಕಾಮಗಾರಿಯನ್ನು ಮಾಡಲಿಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಸಚಿವರಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಸಮಸ್ತ ವಿರಾಜಪೇಟೆಯ ನಾಗರಿಕರ ಪರವಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ, ಎಲ್ಲರಿಗೂ ಇಲ್ಲಿರುವಂಥ ಎಲ್ಲ ನಾಗರಿಕ ಬಂಧುಗಳಿಗೆ ಇದರ ಸ್ವಚ್ಛತೆಯನ್ನು ಮತ್ತು ನೀರಿನ ಒಂದು ಇದನ್ನು ಕಾಪಾಡುವಂಥ ಜವಾಬ್ದಾರಿ ಎಲ್ಲರ ಮೇಲೆ ಕೂಡ ಇರ್ತದೆ. ನಾವಿವತ್ತು ಹಲವಾರು ಜನಪರವಾದಂಥ ಕೆಲಸಗಳನ್ನು ಮಾಡಿದಾಗ ಅದನ್ನು ಮುಂದಿನ ಪೀಳಿಗೆಗೆ ಮತ್ತು ಶಾಶ್ವತವಾಗಿ ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ನಮ್ಮೆಲ್ಲರದ್ದು ಕೂಡ ಇದೆ. ಆ ರೀತಿಯಾಗಿ ಗೌರಿಕೆರೆ ಕೂಡ ಜನರಿಗೆ ಒಳ್ಳೆಯ ಒಂದು ಸ್ಥಳವಾಗಲಿ ಅಂತೇಳಿ ನಾನು ಹಾರೈಸಿ ನಿಮಗೆಲ್ಲರೂ ಕೂಡ ಅಭಿನಂದಿಸಿ.
ಬಹು ವರ್ಷದ ಬೇಡಿಕೆಯಾಗಿತ್ತು ಈ ಗೌರಿ ಕೆರೆಯನ್ನ ಒಂದು ಸುಂದರವಾದ ಒಂದು ಕೆರೆಯಾಗಿ ಮಾಡಬೇಕು ಅಂತ ಒಂದು, ಯಾಕೆಂದ್ರೆ ಐತಿಹಾಸಿಕ ಕೆರೆ ಇದು. ವಿರಾಜಪೇಟೆ ಗೌರಿ ಗಣೇಶ ಹಬ್ಬವು ಇಲ್ಲಿಯೇ ನಡೀತಾ ಇರೋದು. ಆದ್ರಿಂದ ಇದೊಂದು ಪುಣ್ಯ ಕೆರೆ. ಈ ಒಂದು ಕೆರೆಯನ್ನ ಅಭಿವೃದ್ಧಿ ಮಾಡಬೇಕು ಅಂತ ನಾವು ಹೋಗ್ಬಿಟ್ಟು ನಮ್ಮ ಶಾಸಕರ ಹತ್ರ ಕೇಳ್ಕೊಂಡಾಗ ಅವ್ರು ಏನೂ ಯೋಚನೆ ಮಾಡಿಲ್ಲ. ಅವ್ರು ಹೇಳಿದ್ರು, ಈ ಕೆಲಸವನ್ನು ನೀವು ಆದಷ್ಟು ಬೇಗ ತಗೊಳ್ಳಿ, ಎಸ್ಟಿಮೇಟ್ ಮಾಡಿಸಿ ಅಂತ ಹೇಳ್ಬಿಟ್ಟು ಈ ಕೆರೆಗೆ ಅವರು ಈ ನಮ್ಮ ಈ ಪಟ್ಟಣ ಪುರಸಭೆ ಇತಿಹಾಸದಲ್ಲಿ ಈ ಗೌರಿ ಕೆರೆಗೆ ಇಷ್ಟೊಂದು ದೊಡ್ಡ ಮೊತ್ತ ಹಣವನ್ನು ಒಂದು ಕೋಟಿ ಮೂವತ್ತೆರಡು ಲಕ್ಷ ಹಣವನ್ನು ಬಿಡುಗಡೆ ಮಾಡಿ ಕೊಟ್ಟಿದ್ದ ನಮ್ಮ ಶಾಸಕರಿಗೆ ನಮ್ಮ ಎಲ್ಲಾ ಗೌರಿಕೆರೆ ನಿವಾಸಿಗಳ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.